Rajasthan Royals ಮತ್ತು ಆರ್ ಸಿ ಬಿಯ ಒಂದು ಮ್ಯಾಚ್ ಇವತ್ತು ಸಂಜೆ ಏಳು ಮೂವತ್ತು ಗಂಟೆಗೆ ಇದೆ. ಇವತ್ತಿನ ಒಂದು ಮ್ಯಾಚನ್ನು ಯಾರು ಗೆಲ್ತಾರೆ ಅವರು ಒಂದು ಫೈನಲ್ಸ್ಗೆ ಹೋಗ್ತಾರೆ. ಫೈನಲ್ಸಲ್ಲಿ ಒಂದು ಕೆ ಕೆ ಆರನ್ನು ಎದುರಿಸಬೇಕಾಗತ್ತೆ. ಮೊನ್ನೆ ಒಂದು ಕೆ ಕೆ ಆರ್ ಅವರು ಒಳ್ಳೆ ರೀತಿ ಅಂತ ಒಂದು ವಿಕೆಟನ್ನು ಪಡ್ಕೊಂಡು ಹಾಗೆ ಒಳ್ಳೆ ರೀತಿಯಾಗಿ ಒಂದು ಆಟವನ್ನು ಆಡಿ ಒಂದು ಫೈನಲ್ಸ್ ಮ್ಯಾಚಿಗೆ ಒಂದು ಕ್ವಾಲಿಫೈ ಆಗಿದ್ದಾರೆ. ಈಗ ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ಹಾಗೆ ಒಂದು ಆರ್ ಸಿ ಬಿಯ ಮ್ಯಾಚಲ್ಲಿ ಯಾರಾದರೂ ಗೆದ್ರಪ್ಪ ಅಂತಂದರೆ ಅವರು ಫೈನಲ್ಸ್ಗೆ ಹೋಗ್ತಾರೆ. ಇದುವರೆಗೂ ನಮ್ಮ ಒಂದು ಆರ್ ಸಿ ಬಿ ಇನ್ನೂವರೆಗೂ ಕಪ್ಪನ್ನು ಗೆದ್ದೇನೇ ಇಲ್ಲ. ನಮ್ಮ ಒಂದು ಮಹಿಳೆಯರು ಗೆದ್ದಿದ್ದಾರೆ, ಆದರೆ ಪುರುಷರು ಗೆದ್ದೇ ಇಲ್ಲ. ಇದೇ ಸಲನೂ ಅವರು ಕೂಡ ಗೆದ್ದಿದ್ದಾರೆ, ಹೇಳೋದಕ್ಕೆ ಬರೋಲ್ಲ. ಈ ಸಲ ಒಂದು ರಾಜಸ್ಥಾನ್ ರಾಯಲ್ಸ್ ಈ ಸಲ ಸೋಲ್ಬೋದು. ಇವತ್ತಿನ ಒಂದು ಮ್ಯಾಚನ್ನು ನಮ್ಮ ಒಂದು ಆರ್ ಸಿ ಬಿನೂ ಕೂಡ ಗೆಲ್ಬೋದು ಅಂತಾನೆ ತುಂಬಾ ಜನ ಒಂದು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಂದು ಸ್ಪೋರ್ಟ್ಸ್ ಡಾಟ್ ಕಾಮಲ್ಲಿ ಒಂದು ಅವರ ಒಂದು ರೇಟಿಂಗು ಯಾವ ರೀತಿ ಅಂದರೆ ಆ ಒಂದು ಆರ್ ಸಿ ಬಿ ಇವತ್ತಿನ ಒಂದು ಮ್ಯಾಚನ್ನು ಗೆಲ್ಲುತ್ತೆ ಅಂತ ಕೂಡ ಒಂದು ಹೈಯೆಸ್ಟ್ ರೇಟಿಂಗ್ ಕೂಡ ಅದೇ ಬರ್ತಾ ಇದೆ. ಅಂದರೆ ಯಾರು ಗೆಲ್ಬೋದು ಅನ್ನೋ ಅನ್ನೋದ್ರಲ್ಲಿ ಒಂದು ಆರ್ ಸಿ ಬಿ ಮೊದಲನೇ ಒಂದು ಸೆವೆಂಟಿ ಪರ್ಸೆಂಟ್ ಇದೆ, ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಒಂದು ರಾಜಸ್ಥಾನ್ ರಾಯಲ್ಸ್ ತಂಡವಿದೆ. ಮೊದಲಿಗೆ ಬರುವಂಥ ಫ್ಯಾಫ್ ಡುಪ್ಲೆಸಿ ಹಾಗೆ ವಿರಾಟ್ ಕೊಹ್ಲಿ ಅವರು ಒಂದು ಒಳ್ಳೆ ರೀತಿಯಂಥ ಒಂದು ರಾ ಒಂದು ಆರ್ ಸಿ ಬಿಗೆ ಒಂದು ಒಳ್ಳೆ ರೀತಿಯಂಥ ಆರಂಭ ಕೊಡ್ತಾ ಇರೋದ್ರಿಂದ ಹಾಗೆ ಒಂದು ಬೌಲಿಂಗ್ ಯೂನಿಟು ಕೂಡ ಒಂದು ಮೊದಲಿಗೆ ಒಂದು ತುಂಬಾ ವೀಕ್ ಆಗಿತ್ತು. ಆದರೆ ಈಗ ಬರ್ಬರ್ತಾ ಒಂದು ಬೌಲಿಂಗ್ ಯೂನಿಟು ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ನೋಡ್ಬೋದು. ಯಾಕಪ್ಪ ಅಂತಂದರೆ ಒಳ್ಳೆ ರೀತಿಯಂಥ ವಿಕೆಟನ್ನು ಮೊಹಮ್ಮದ್ ಸಿರಾಜ್ ಅವರು ಪಡ್ತಿ ಪಡ್ತಿರ್ಕಿಲ್ಲ ಮೊದಲಿಗೆ, ಈಗ ಒಂದು ಒಳ್ಳೆ ರೀತಿಯಂಥ ವಿಕೆಟನ್ನು ಪಡ್ತಾ ಇದ್ದಾರೆ. ನೋಡೋಣ ಇವತ್ತಿನ ಒಂದು ಮ್ಯಾಚು ಯಾವ ರೀತಿಯಾಗಿ ಇರುತ್ತೆ. ಹಾಗೆ ಒಂದು ಇವತ್ತಿನ ಒಂದು ಮ್ಯಾಚು ನಮ್ಮ ಒಂದು ಆರ್ ಸಿ ಬಿ ಗೆಲ್ಲುತ್ತೆ, ಗೆದ್ದೇ ಗೆಲ್ಲುತ್ತೆ. ಇವತ್ತಿನ ಒಂದು ಏಳು ಮೂವತ್ತಕ್ಕೆ ಸ್ಟಾರ್ ಸ್ಪೋರ್ಟ್ಸಲ್ಲಿ ಹಾಗೆ ಒಂದು ಜಿಯೋ ಸಿನಿಮಾದಲ್ಲಿ ಕೂಡ ಒಂದು ಉಚಿತವಾಗಿ ನೀವು ಲೈವನ್ನು ನೋಡ್ಬೋದು. Thank you so much friends. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ಬಗ್ಗೆ ತಮಗೆ ಅನಿಸ್ತಂದ್ರೆ ಲೈಕ್ ಮತ್ತು ಕಮೆಂಟನ್ನು ಮಾಡೋದನ್ನು ಮರೆಯೋದಕ್ಕೋಬೇಡಿ.